ಆತ್ಮೀಯ ವೀಕ್ಷಕರೇ, ನಮ್ಮ ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆ ವಿಡಿಯೋವನ್ನು ನೋಡಿ ಪ್ರತಿದಿನ ಒಬ್ಬೊಬ್ಬ ರೈತರು ಕರೆ ಮಾಡಿ ಸಲಹೆಯನ್ನು ಕೇಳೋದು, ಬೋರ್ವೆಲ್ ರೀಚಾರ್ಜ್ಗೆ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕನಕಪುರ ಜಿಲ್ಲೆಯ ಮಳವಳ್ಳಿ ತಾಲೂಕು ಹಲಗೂರು ಗ್ರಾಮದ ರೈತರಾದಂಥ ತಿಪ್ಪೇಸ್ವಾಮಿರವರು ಕರೆ ಮಾಡಿ, ಸರ್ ನಮ್ಮದು ತೋಟದ ಮನೆ ಇದೆ, ತೋಟದ ಮನೆಯಲ್ಲಿ ಸಾಕಷ್ಟು ದೊಡ್ಡ ಮನೆ ಇದೆ, ಸುಮಾರು 24 ಚದರ ಮನೆ ಇದೆ, ಶೀಟು ಮನೆ ಎಲ್ಲದೂ ಇದೆ. ಆ ಶೀಟಿನ ಮೇಲೆ ಬಿದ್ದಂಥ ತಿಳಿ ನೀರನ್ನ ಬೋರ್ವೆಲ್ಗೆ ರೀಚಾರ್ಜ್ ಮಾಡಬೇಕು, ಅದಕ್ಕೆ ಸಲಹೆಯನ್ನು ನೀಡಿ, ಒಂದು ಯೋಜನೆಯನ್ನು ರೂಪಿಸ್ಕೊಡಿ ಅಂತೇಳಿ ಕೇಳಿದ್ದಾರೆ. ಅವರು ಜೊತೆಯಲ್ಲಿ ಒಂದು ವಿಡಿಯೋ ಕೂಡ ಕಳಿಸಿರೋರು, ತೋಟದ ಶೀಟಿನ ಮನೆ, RCC ಮನೆಯ ಒಂದು ವಿಡಿಯೋವನ್ನು ಕಳಿಸಿದ್ದಾರೆ. ಮಳೆ ಬಂದಾಗ ಯಾವ ರೀತಿ ಅವರ ತೋಟ ಇರುತ್ತೆ ಅನ್ನೋದು ಕೂಡ ತೋರಿಸಿದ್ದಾರೆ. ಇಲ್ಲಿ ತುಂಬ ಕಡಿಮೆ ಖರ್ಚಿನಲ್ಲಿ ಅವರಿಗೆ ನೇರವಾಗಿ ಮಳೆ ನೀರನ್ನ, ಶೀಟ್ ಮೇಲೆ ಬಿದ್ದಂಥ ಮಳೆ ನೀರನ್ನ ಪೈಪ್ ಮೂಲಕ ತಂದು ಒಂದು ಫಿಲ್ಟ್ರನ್ನ ಅಳವಡಿಸಿ ಫಿಲ್ಟ್ರ್ ಮಾಡಿ 10 ಅಡಿ ಆಳ, 3 ಅಡಿ ಅಗಲದ ಗುಂಡಿಯನ್ನು ಮಾಡಿ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು, ಅದೇ ರೀತಿಯಲ್ಲಿ ಸ್ಯಾಂಡ್ ಫಿಲ್ಟ್ರು ಇದನ್ನೆಲ್ಲ ಸುತ್ತಿ ನಾವು ಒಂದು ತೊಟ್ಟಿಗೆ ತಿಳಿಯಾದಂಥ ರೂಪಿನ ನೀರನ್ನು ಹರಿಸೋದ್ರ ಮೂಲಕ ಕಡಿಮೆ ಖರ್ಚಿನಲ್ಲಿ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡೋದಕ್ಕೆ ಅವ್ರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿದ್ವಿ. ರೈತರು ಸರಳವಾಗಿ ಸುಮಾರು ಒಂದು 10-15 ಸಾವಿರ ರೂಪಾಯಲ್ಲಿ ಈ ಒಂದು ರೀಚಾರ್ಜನ್ನು ಮಾಡ್ಕೋಬೋದು ಅಂತೇಳಿ ಅವರಿಗೆ ಸಲಹೆಯನ್ನು ಕೊಟ್ಟಿದ್ವಿ. ಈ ರೀತಿಯಲ್ಲಿ ರೀಚಾರ್ಜ್ ಮಳೆ ನೀರನ್ನ ಜಲ ಮರುಪೂರ್ಣ ಮಾಡಬೇಕಾದ್ರೆ ಎಲ್ಲರೂ ಒಂದೇ ರೀತಿಯಲ್ಲಿ ಮಾಡಲಿಕ್ಕೆ ಬರಲ್ಲ. ಅವರವರ ತೋಟ, ಅವರವರ ಮನೆ, ಅವರವರ ಸ್ಥಳಕ್ಕೆ ಅನುಗುಣವಾಗಿ ಮಾಡಲ್ಗಳನ್ನು ಚೇಂಜ್ ಮಾಡ್ಕೊಂಡು ರೀಚಾರ್ಜನ್ನು ಮಾಡ್ಬೋದು. ಒಟ್ಟಾರೆಯಾಗಿ ತಿಳಿ ನೀರನ್ನ ಮಾತ್ರ ನಾವು ಬೋರ್ವೆಲ್ಗೆ ಅಂತರ್ಜಲ ಜಲ ಮರುಪೂರ್ಣವನ್ನು ಮಾಡಬೇಕಾಗುತ್ತೆ. ಅದನ್ನು ನೀವೆಲ್ಲರೂ ಕೂಡ ಗಮನದಲ್ಲಿಟ್ಕೋಬೇಕು. ಇದೊಂದು ಸರಳವಾದಂಥ ವಿಡಿಯೋ ರೈತರೇ ಕಳಿಸಿರೋದು, ಅದಕ್ಕೆ ಉತ್ತರವನ್ನು ಕೊಡ್ತಾಯಿದ್ದೀನಿ.
ಯಾವ.